ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಚಿನಿವಾರ ಪೇಟೆಯಲ್ಲಿ ಚಿನ್ನದ ಬೆಲೆ. ಇದೀಗ ಚಿನ್ನದ ಬೆಲೆ ಮತ್ತೆ ಕುಸಿತಾ ಸಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಲರ್ ಮೌಲ್ಯ ಕುಸಿಯುತ್ತಾ ಇದ್ದು ಚಿನ್ನದ ಬೆಲೆ ಕುಸಿತವಾಗಿದೆ. ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಹದಿಮೂರು ಸಾವಿರದ ಐದುನೂರ ಎಂಬತ್ತೆರಡು ರೂಪಾಯಿ ಮೂವತ್ತೆಂಟು ರೂಪಾಯಿ ಕಡಿಮೆಯಾಗಿದೆ. ಒಂದು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಕಡಿಮೆಯಾಗಿ ಒಂದು ಗ್ರಾಂ ಹದಿನೆಂಟು ಕ್ಯಾರೆಟ್ ಚಿನ್ನ ಹತ್ತು ಸಾವಿರದ ನೂರ ಎಂಬತ್ತೇಳು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಬೆಲೆ ಕುಸಿದು ಹತ್ತು ಸಾವಿರದ ನೂರ ಎಂಬತ್ತೇಳು ರೂಪಾಯಿಗೆ ತಲುಪಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹದಿಮೂರು ಸಾವಿರದ ಐದುನೂರ ಎಂಬತ್ತೆರಡು, ನಿನ್ನೆ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತಿತ್ತು. ನಿನ್ನೆಗಿಂತ ಮೂವತ್ತೆಂಟು ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಕೂಡ ಇಂದು ಸ್ವಲ್ಪ ಕುಸಿತ ಕಂಡಿದೆ. ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಆಗಿದ್ದು ನಿನ್ನೆ ಹನ್ನೆರಡು ಸಾವಿರದ ನಾಲ್ಕುನೂರ ಎಂಬತ್ತೈದು ಇತ್ತು. ನಿನ್ನೆಗಿಂತ ಮೂವತ್ತೈದು ರೂಪಾಯಿ ವ್ಯತ್ಯಾಸ ಕಂಡು ಬಂದಿದೆ. ಇನ್ನು ಹದಿನೆಂಟು ಕ್ಯಾರೆಟ್ ಚಿನ್ನದಲ್ಲಿ ಕೂಡ ಒಂದು ಗ್ರಾಂಗೆ ಹತ್ತು ಸಾವಿರದ ನೂರ ಎಂಬತ್ತೇಳು ರೂಪಾಯಿ ಆಗಿದ್ದು ನಿನ್ನೆ ಹತ್ತು ಸಾವಿರದ ಎರಡ್ನೂರ ಹದಿನೈದು ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು ಇಪ್ಪತ್ತೆಂಟು ರೂಪಾಯಿ ಇಳಿಕೆಯಾಗಿದೆ. ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ ಬೆಂಗಳೂರಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹದಿಮೂರು ಸಾವಿರದ ಐದುನೂರ ಎಂಬತ್ತೆರಡು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತು, ಹದಿನೆಂಟು ಕ್ಯಾರೆಟ್ ಚಿನ್ನ ಹತ್ತು ಸಾವಿರದ ನೂರ ಎಂಬತ್ತೇಳು. ಹೈದರಾಬಾದ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಹದಿಮೂರು ಸಾವಿರದ ಐದುನೂರ ಎಂಬತ್ತೆರಡು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತು, ಹದಿನೆಂಟು ಕ್ಯಾರೆಟ್ ಚಿನ್ನ ಹತ್ತು ಸಾವಿರದ ನೂರ ಎಂಬತ್ತೇಳು. ಕೇರಳ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹದಿಮೂರು ಸಾವಿರದ ಐದುನೂರ ಎಂಬತ್ತೆರಡು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ, ಹದಿನೆಂಟು ಕ್ಯಾರೆಟ್ ಚಿನ್ನ ಹತ್ತು ಸಾವಿರದ ನೂರ ಎಂಬತ್ತೇಳು. ಚೆನ್ನೈಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಹದಿಮೂರು ಸಾವಿರದ ಆರುನೂರ ಐವತ್ತೆಂಟು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೆರಡು ಸಾವಿರದ ಐದುನೂರ ಇಪ್ಪತ್ತು, ಹದಿನೆಂಟು ಕ್ಯಾರೆಟ್ ಚಿನ್ನ ಹತ್ತು ಸಾವಿರದ ನಾಲ್ಕುನೂರ ನಲವತ್ತೈದು. ಮುಂಬೈಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನಕ್ಕೆ ಹದಿಮೂರು ಸಾವಿರದ ಐದುನೂರ ಎಂಬತ್ತೆರಡು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತು, ಹದಿನೆಂಟು ಕ್ಯಾರೆಟ್ ಚಿನ್ನ ಹತ್ತು ಸಾವಿರದ ನೂರ ಎಂಬತ್ತೇಳು. ದೆಹಲಿಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಹದಿಮೂರು ಸಾವಿರದ ಐದುನೂರ ತೊಂಬತ್ತೇಳು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೆರಡು ಸಾವಿರದ ನಾಲ್ಕುನೂರ ಅರವತ್ತೈದು, ಹದಿನೆಂಟು ಕ್ಯಾರೆಟ್ ಚಿನ್ನ ಹತ್ತು ಸಾವಿರದ ಮುನ್ನೂರ ಎರಡು. ಇನ್ನು ಬೆಳ್ಳಿ ಬೆಲೆ ಎಷ್ಟಿದೆ ಎನ್ನುವುದನ್ನು ನೋಡೋದಾದ್ರೆ ಚಿನ್ನದ ಬೆಲೆ ಇಳಿಕೆಯಾದಂತೆ ಬೆಳ್ಳಿ ಬೆಲೆ ಕೂಡ ಇಳಿಕೆಯಾಗಿದೆ. ಒಂದು ಗ್ರಾಂ ಬೆಳ್ಳಿ ದರ ಇಂದು ಎರಡ್ನೂರ ನಲವತ್ತು ರೂಪಾಯಿ ಆಗಿದ್ದು ಶುಕ್ರವಾರ ಎರಡ್ನೂರ ನಲವತ್ತೆರಡು ಇತ್ತು. ಪ್ರತಿ ಗ್ರಾಂ ಬೆಳ್ಳಿ ಬೆಲೆಯಲ್ಲಿ ಎರಡು ರೂಪಾಯಿ ಕಡಿಮೆ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಿಂದ ಯಾವುದೇ ಪ್ರಮುಖ ಸೂಚನೆಗಳು ಬಾರದ ಕಾರಣವೂ ಬೆಳ್ಳಿ ಬೆಲೆಗಳು ಒಂದು ಸಣ್ಣ ವ್ಯಾಪ್ತಿಯಲ್ಲಿಯೇ ಉಳಿದಿದ್ದವು. ಇಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆ ತೆರೆದಿದ್ದು ಇದು ದೇಶೀಯ ಬೆಲೆಗಳ ಮೇಲೆ ಪರಿಣಾಮ ಬೀರಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.